ಬ ಅಪಪ್ರಚಾರ ಮಾಡ್ತಾರೆ. ಈಗ ಚಾನಲ್ ಪನಲ್ ಕೆಲವೊಂದು ಅದಾವು, ಅವೆಲ್ಲ ಬುಕ್ಕಿಂಗೇ ಇರ್ತಾವೆ. ಯತ್ನಾಳ್ ಭಾರಿ ಕ್ಷಮಾಪಣೆ ಕೇಳಿದ್ದಾರೆ ಕೇಂದ್ರದ ಹೈಕಮಾಂಡ್ ಮುಂದೆ. ಇನ್ನೆಂದೂ ನಾನು ಅಪ್ಪ ಮಕ್ಕಳಿಗೆ ಬೈದಿಲ್ಲ, ಅವರ ದಾಸನಾಗಿ ಇರುತ್ತೇನೆ ಎಂದಿದ್ದು ಈಗ ಕೇವಲ ನಮ್ಮ ಚಾನಲ್ದಲ್ಲಿ ಮಾತ್ರ. ಪ್ಯಾಕೇಜ್ ಕೊಟ್ಟಿರ್ತಾರೆ ಅವ್ರಿಗೆ, ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕೂಡಲೇ ಅವ ಇಂದ್ರ ಚಂದ್ರ ಈಶ್ವರಪ್ಪ ಹಂಗ ಯತ್ನಾಳ್ ಹಿಂಗಾತ. ಮರುದಿವಸ ಅವ್ರು ಫೋನ್ ಮಾಡ್ತಾರ, ಮುಂದೆ ನಮ್ಮದು ಒಂದು ದಿವಸ ಆದ್ಮ್ಯಾಗ ಹತ್ತು ಲಕ್ಷ ಮುಗೀತಲ್ಲ, ಮತ್ತೆ ಎರಡು ದಿವಸನಾಗ ಮತ್ತೆ ಯತ್ನಾಳ್ ಬಗ್ಗೆ ಈಶ್ವರಪ್ಪ ಈಶ್ವರಪ್ಪ ಯತ್ನಾಳ್ ಬಿ ಜೆ ಪಿಗೆ ಸೇರದಿದ್ದರೆ ಭಾರಿ ಹಿನ್ನಡೆ ಆಗುವ ಸಂಭವ. ಮತ್ತೆ ಹೊಡಿತಾರ ಅವನು ಹತ್ತು ಹತ್ತು ಅರ್ಧ ತಾಸು ನಮ್ಮ ಇಬ್ಬರದ್ದು ಫೋಟೋ ಹಾಕಿ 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 ಶಿವಶಂಕರ್ ಅವರ ಮುಂದೆ ಮಾತವ ಹತ್ತು ಲಕ್ಷ ಕೊಡ್ತಾನ. ಯತ್ನಾಳ್ ಈಶ್ವರಪ್ಪನಿಂದ ಏನು ಗಂಟಿನ ಹೊಡಿಲಕ್ಕಾಗೋದಿಲ್ಲ ಅಂತ ಹೊಡಿತಾರೆ. ಇದು ಹಿಂಗೆ ನಡೆದ್ರದ್ದು. ಅದು ಒಂದು ದಿವಸ ನಂದು ವಿರುದ್ಧ ಬಂದಂತ ತಿಳ್ಕೊರಿ, ಎರಡು ದಿವಸನಾಗ ನನ್ನ ಪರವಾಗಿ ಬರೆದ್ರೆ ಅವ್ರ ಪೇಪರ್ ಚಾನಲ್ ನಡೀತಾವೆ. ನಾವು ಎಲ್ಲ ಟಿ ಆರ್ ಪಿ ಗಿರಾಕಿಗಳು. ಹಾಂ, ಸುಮ್ಮನೆ ಯತ್ನಾಳ್ ಬಡಿತಾನೆ, ನಾನು ಯಾರಿಗೆ ಕೊಡೋವಲ್ಲ ಕಿಶಾವಲ್ಲ, ಬರೀರಪ್ಪ ಹಿಂಗೆ ಹೊಡೆದ್ರೆ ಹೊಡ್ರಿ. ಮರುದಿವಸ ಯತ್ನಾಳ್ ಉಚ್ಚಾಟನೆ, ಉತ್ತರ ಕರ್ನಾಟಕದಲ್ಲಿ ಭಾರಿ ಹಿನ್ನಡೆ ಆಗುವ ಸಂಭವ. ಮರುದಿವಸ ಸಂಪಾದಕಕ್ಕೆ ಫೋನ್ ಹೋಗ್ತೈತಿ, ಏನು ರೀ ಹಿಂಗೆ ಯತ್ನಾಳ್ ಬಗ್ಗೆ ಬರೆದ್ರೆ ನನ್ನ ಮಗಂದು ಗತಿ ಹಂಗ್ರಿ, ಭಾಳ ಬೇಡ್ಕೊಂಡು ಹಡ್ದೀನಿ ರೀ ಆ ಮಗ ಮುಖ್ಯಮಂತ್ರಿ ಆಗ್ಲತ್ತೇಳಿ. ಏನಿಲ್ಲ ಸರ್, ಏನಾರು ಆದರೂ ಮಾಡಿಸೋಣ, ನಾನು ರಿಪೋರ್ಟ್ರಿಗೆ ಹೇಳ್ತೇನೆ, you don't worry. ಮರುದಿವ್ಸ ಯತ್ನಾಳನ್ನ ಜೀವಮಾನವಿರುವವರೆಗೆ ಬಿ ಜೆ ಪಿಯಲ್ಲಿ ತೆಗೆದುಕೊಳ್ಳುವುದಿಲ್ಲ, ಹೈಕಮಾಂಡ್ ನಿರ್ಣಯ. ಇದರಿಂದ ಡ್ಯಾಶ್ ಡ್ಯಾಶನ ಮಗ ಮುಖ್ಯಮಂತ್ರಿ ಆಗುವುದು ಬಹುತೇಕ ಖಚಿತವಾಗಿದೆ, ಬಲ್ಲ ಮೂಲಗಳಿಂದ ತಿಳಿಸಲಾಗಿದೆ. ಯಾವ ಸುಡುಗಾಡ ಬಲ್ಲ ಮೂಲ, ಅಲ್ಲೇ ಶಿವಾನಂದ ಸರ್ಕಲ್ನಾಗೆ ಬಲ್ಲ ಮೂಲ, ಇವರು ಬರ್ಯಾರು ಅಲ್ಲೇ ಕೂತಿರ್ತಾರೆ. ಚಾನಲ್ ಹೊಡ ಹಿಂಗೆ ಇವು ಕೆಲ್ಕೊಂಡು ನಂಬ್ಯಾಕ ಹೋಗ್ಬೇಡ್ರಿ. ಈಗ ಈಶ್ವರಪ್ಪನವ್ರು ಕ್ಷಮಾಪಣೆ ಬೇಡಿದ್ರು, ನಾವು ಯಾವ ಮಕ್ಳಿಗೆ ಕ್ಷಮಾಪಣೆ ಬೇಡ, ಓಪನ್ ಹೇಳಕತ್ತೀವಿ ನೋಡಿ. ಇವತ್ತು ಗೌರವಯುತವಾಗಿ ಕರ್ಕೊಂಡ್ರೆ ಹೋಗ್ತೀವಿ, ಇಲ್ಲಿಕಂದ್ರೆ ಬರೋಬ್ಬರಿ ಇವ್ರ ಅಪ್ಪ ಅಮ್ಮಗ ಜೈಲಿಗೆ ಕಳಿಸಲಾರ್ದೆ ಬಿಡೋದೇ ಇಲ್ಲ ನಾವು.